ಇನ್ನು ಭಾರತ ಪಾಕ್ ಗಡಿಯಲ್ಲಿ ಹಲವು ಮಿಂಚಿನ ಬೆಳವಣಿಗೆ ನಡೀತಾ ಇದೆ. ಗಡಿಯಲ್ಲಿ ಗೋಧಿ ಕಟಾವನ್ನ ರೈತರು ಮುಗಿಸಿದ್ದಾರೆ. ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನೋ ಭಯ. ಭಾರತದ ಗಡಿಯಲ್ಲಿ ಸಂಪೂರ್ಣ ಗೋಧಿ ಕಟಾವು ಮುಗಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ದಾಳಿ ಬೆನ್ನಲ್ಲೇ ಎರಡು ದೇಶಗಳ ನಡುವೆ ಉದ್ವಿಗ್ನತೆ ಶುರುವಾಗಿದೆ. ಗುಜರಾತ್, ರಾಜಸ್ಥಾನ, ಪಂಜಾಬ್ ಗಡಿಯಲ್ಲಿ ಈಗಾಗಲೇ ಕಟಾವು ಮಾಡಿಬಿಟ್ಟಿದ್ದಾರೆ. ಸುಮಾರು 3310 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗೋಧಿ ಬೆಳೆಯ ಕಟಾವು ಆಗಿದೆ. ಬಿಎಸ್ಎಫ್ ಪಡೆ ಬೇಗ ಬೇಗ ನಿಮ್ಮ ಗೋಧಿ ಬೆಳೆಯ ಕಟಾವು ಮುಗಿಸ್ಕೊಳ್ಳಿ ಅನ್ನೋ ಸೂಚನೆ ಕೊಟ್ಟಿದೆ. ಆ ಮೂಲಕ ಅಲ್ಲಿನ ಸುತ್ತಮುತ್ತಲ ಪ್ರದೇಶದಲ್ಲಿ ಗೋಧಿಯ ಕಟಾವು ಆಗಿದೆ. ಪಾಕ್ ಮೇಲೆ ದಾಳಿ ಮುನ್ಸೂಚನೆ ಕೊಟ್ಟಿದ್ಯಾ ಸೇನೆ? ಹಾಗಾದ್ರೆ ಗುಜರಾತ್, ರಾಜಸ್ಥಾನ, ಪಂಜಾಬ್ ಗಡಿ ಭಾಗದಲ್ಲಿ ಗೋಧಿ ಬೆಳೆದಿದ್ದ ರೈತರು ಬೆಳೆ ಕಟಾವು ಮಾಡಿಕೊಂಡಿದ್ದಾರೆ. 3310 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗೋಧಿ ಬೆಳೆಯ ಕಟಾವಾಗಿದೆ. ಹಾಗಾದ್ರೆ ಸೇನೆ ಮುನ್ಸೂಚನೆ ಕೊಟ್ಟಿದ್ಯಾ? ಬಿಎಸ್ಎಫ್ ಪಡೆ ಅಲ್ಲಿನ ಸ್ಥಳೀಯ ರೈತರಿಗೆ ನಿಮ್ಮ ನಿಮ್ಮ ಬೆಳೆಗಳನ್ನ ಕಟಾವು ಮಾಡಿಕೊಳ್ಳಿ ಅನ್ನೋ ಸೂಚನೆ ಕೊಟ್ಟ ಬೆನ್ನಲ್ಲೇ ಭಾರತ ಮತ್ತು ಪಾಕ್ ಗಡಿಯಲ್ಲಿ ಭಾರತೀಯ ರೈತರು ಏನು ಗೋಧಿ ಬೆಳೆದಿದ್ದಾರೆ, ಗಡಿ ಭಾಗದ ರೈತರೇನಿದ್ದಾರೆ ಅವರು ತಮ್ಮ ಬೆಳೆಗಳನ್ನ ಕಟಾವು ಮಾಡಿ ಮುಗಿಸ್ಕೊಂಡಿದ್ದಾರೆ. Pahalgam attack ಮೂಲಕ ಪಾಕಿಸ್ತಾನ ಭಾರತವನ್ನ ಕೆಣಕಿದೆ. ಭಾರತ ಸರ್ವಸನ್ನದ್ಧವಾಗಿದೆ. ಇನ್ನು ಭಾರತ ಪಾಕ್ ಗಡಿಯಲ್ಲಿ ಹಲವು ಮಿಂಚಿನ ಬೆಳವಣಿಗೆ ನಡೀತಾ ಇದೆ. ಗಡಿಯಲ್ಲಿ ಗೋಧಿ ಕಟಾವನ್ನ ರೈತರು ಮುಗಿಸಿದ್ದಾರೆ. ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನೋ ಭಯ. ಭಾರತದ ಗಡಿಯಲ್ಲಿ ಸಂಪೂರ್ಣ ಗೋಧಿ ಕಟಾವು ಮುಗಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ದಾಳಿ ಬೆನ್ನಲ್ಲೇ ಎರಡು ದೇಶಗಳ ನಡುವೆ ಉದ್ವಿಗ್ನತೆ ಶುರುವಾಗಿದೆ. ಗುಜರಾತ್, ರಾಜಸ್ಥಾನ, ಪಂಜಾಬ್ ಗಡಿಯಲ್ಲಿ ಈಗಾಗಲೇ ಕಟಾವು ಮಾಡಿಬಿಟ್ಟಿದ್ದಾರೆ. ಸುಮಾರು 3310 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗೋಧಿ ಬೆಳೆಯ ಕಟಾವು ಆಗಿದೆ. ಬಿಎಸ್ಎಫ್ ಪಡೆ ಬೇಗ ಬೇಗ ನಿಮ್ಮ ಗೋಧಿ ಬೆಳೆಯ ಕಟಾವು ಮುಗಿಸ್ಕೊಳ್ಳಿ ಅನ್ನೋ ಸೂಚನೆ ಕೊಟ್ಟಿದೆ. ಆ ಮೂಲಕ ಅಲ್ಲಿನ ಸುತ್ತಮುತ್ತಲ ಪ್ರದೇಶದಲ್ಲಿ ಗೋಧಿಯ ಕಟಾವು ಆಗಿದೆ. ಪಾಕ್ ಮೇಲೆ ದಾಳಿ ಮುನ್ಸೂಚನೆ ಕೊಟ್ಟಿದ್ಯಾ ಸೇನೆ? ಹಾಗಾದ್ರೆ ಗುಜರಾತ್, ರಾಜಸ್ಥಾನ, ಪಂಜಾಬ್ ಗಡಿ ಭಾಗದಲ್ಲಿ ಗೋಧಿ ಬೆಳೆದಿದ್ದ ರೈತರು ಬೆಳೆ ಕಟಾವು ಮಾಡಿಕೊಂಡಿದ್ದಾರೆ. 3310 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗೋಧಿ ಬೆಳೆಯ ಕಟಾವಾಗಿದೆ. ಹಾಗಾದ್ರೆ ಸೇನೆ ಮುನ್ಸೂಚನೆ ಕೊಟ್ಟಿದ್ಯಾ? ಬಿಎಸ್ಎಫ್ ಪಡೆ ಅಲ್ಲಿನ ಸ್ಥಳೀಯ ರೈತರಿಗೆ ನಿಮ್ಮ ನಿಮ್ಮ ಬೆಳೆಗಳನ್ನ ಕಟಾವು ಮಾಡಿಕೊಳ್ಳಿ ಅನ್ನೋ ಸೂಚನೆ ಕೊಟ್ಟ ಬೆನ್ನಲ್ಲೇ ಭಾರತ ಮತ್ತು ಪಾಕ್ ಗಡಿಯಲ್ಲಿ ಭಾರತೀಯ ರೈತರು ಏನು ಗೋಧಿ ಬೆಳೆದಿದ್ದಾರೆ, ಗಡಿ ಭಾಗದ ರೈತರೇನಿದ್ದಾರೆ ಅವರು ತಮ್ಮ ಬೆಳೆಗಳನ್ನ ಕಟಾವು ಮಾಡಿ ಮುಗಿಸ್ಕೊಂಡಿದ್ದಾರೆ. Pahalgam attack ಮೂಲಕ ಪಾಕಿಸ್ತಾನ ಭಾರತವನ್ನ ಕೆಣಕಿದೆ. ಭಾರತ ಸರ್ವಸನ್ನದ್ಧವಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.